ಜೈ ಶ್ರೀರಾಮ್. ನಾನು Ajit Boppanalli. ಈ ನಮ್ಮ IT BT minister ಇದಾರಲ್ಲ priyank kharge ಅವರು, ಅವರು ಹಿಂಗಾದ್ರೂ ಆಗಲಿ ಒಟ್ಟಿನಲ್ಲಿ ಸುದ್ದಿಯಲ್ಲಿ ಇರಬೇಕು ಅಂತ ಏನೇನೋ ಸಾಹಸಗಳನ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಫಸ್ಟ್ ಆಫ್ ಆಲ್ ಅವರಿಗೆ ಕೆಲಸ ಇರಲಿಲ್ಲ, ಕೆಲಸ ಮಾಡೋಕ್ಕೆ ಈ ಸರ್ಕಾರದಿಂದ ಅನುದಾನ ಬರ್ತಾ ಇರಲಿಲ್ಲ, ಅನುದಾನ ಕೊಡೋಕ್ಕೆ ಅಲ್ಲಿ ಗ್ಯಾರಂಟಿಗಳನ್ನೇ ಕೊಟ್ಟು ಮುಗಿಸೋಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅವ್ರೇನು ಮಾಡಿದ್ರು, ಈ ದೊಡ್ಡ ಒಂದು ವಿಚಾರವನ್ನು ಒಂಚೂರು ಕೆಣಕಿದ್ರೆ ಒಂಚೂರು ಸುದ್ದಿ ವಾಹಿನಿಗಳಲ್ಲೆಲ್ಲ ಮಿಂಚಬಹುದು ಅಂತ RSS ಅನ್ನ ban ಮಾಡಿ, ಬೈಠಕ್ಗಳು, ಪಥಸಂಚಲನ ಅದು ಇದು ban ಮಾಡಿ ಅಂತ ಮಾತಾಡಿದ್ರ. ಅದಾದ ಮೇಲೆ ಅದು ದೊಡ್ಡ ಸುದ್ದಿ ಆಯಿತು, ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಹಾಗೆ ತುಂಬ ಜನ ಸವಾಲನ್ನು ಹಾಕಿದ್ದಾರೆ, ತಾಕತ್ತು ದಮ್ಮು ಇದೇನಾದರೂ ಇದ್ದಲ್ಲಿ ನೀವು RSS ಅನ್ನ ban ಮಾಡಿ ತೋರಿಸಿ ಅಂತ ಹೇಳಿದ್ದಾರೆ. ಅವರಿಗೆ ಶೇಮ್ ಆಗೋ ಥರ, ಅಂದರೆ ಮುಖಕ್ಕೆ ಮಂಗಳಾರತಿ ಆಗೋ ಥರ Kalaburagi ಯಲ್ಲಿ ಅವರದೇ congress ಪಕ್ಷದ ಶಾಸಕನ ಶಾಲೆಯಲ್ಲಿ ಪಥಸಂಚಲನ ಆಗಿದೆ. ಇದೆಲ್ಲ ಸಂಭ್ರಮಗಳು ಆಯ್ತಾ? ಇದೆಲ್ಲ ಆದ್ಮೇಲೆ ಜನರದ್ದು ಸ್ವಲ್ಪ ಈ ಅಟೆನ್ಷನ್ ಕಮ್ಮಿ ಆಗೋಯ್ತಲ್ಲ ಅಂತ ಎಲ್ಲೋ ಫೀಲ್ ಆಗಿರ್ಬೇಕು. ಹಾಗಾಗಿ ಹೊಸದೊಂದು ಮಾತನ್ನ ಹೇಳಿದ್ದಾರೆ. ಏನಂದ್ರೆ, ನಾನು ಯಾವಾಗ RSSನ ban ಮಾಡಿ ಅಂತ ಪತ್ರ ಬರೆದ್ನಲ್ಲ CM Siddaramaiah ಅವರಿಗೆ, ಅವಾಗಿಂದ ನನಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ, ಜೀವ ಬೆದರಿಕೆಗಳು ಬರ್ತಾ ಇದ್ದಾವೆ ಅಂತ ಹೇಳಿದ್ದಾರೆ. ಅರ್ರೇ ಸರ್, ನಿಮಗೆ ನಾವು ಕಾನೂನನ್ನ ಹೇಳ್ಕೊಡ್ಬೇಕಾ? ನೀವು ಜನಸಾಮಾನ್ಯರಲ್ಲ, ನೀವು ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿ. ಹಾಗಾಗಿ ನಿಮಗೆ ಕಾನೂನು ಗೊತ್ತಿರುತ್ತೆ. ಈ ಬೆದರಿಕೆ ಕರೆ ಬಂದ್ರೆ ಆ ಕರೆ ಬಂದ ಒಂದು ಏನು call ಇರುತ್ತಲ್ಲ, ಅದಕ್ಕೊಂದು ನಂಬರ್ ಅಂತ ಇರುತ್ತೆ. ಆ ನಂಬರನ್ನ ನಿಮ್ಮ ಚಿತ್ತಾಪುರ ಅಥವಾ Kalaburagi ಯ ಯಾವುದೇ ಒಂದು ಸ್ಟೇಷನ್ಗೆ ಹೋಗಿ ನೀವು ಕೊಟ್ಟಲ್ಲಿ, ಅಥವಾ ನೀವು ಬೆಂಗಳೂರಲ್ಲೇ ಜಾಂಡ ಹುಡ್ಕೊಂಡಿದ್ರೆ ಬೆಂಗಳೂರಲ್ಲಿ ಒಂದು ಸ್ಟೇಷನ್, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಟ್ಟಲ್ಲಿ ಅವರು ಅದನ್ನು ಸರ್ಚ್ ಮಾಡ್ತಾರೆ. ಹಾಗೆ ಯಾರ ಹೆಸರಲ್ಲಿದೆ, call ಮಾಡಿದ್ದು ಯಾರು, ಎಲ್ಲವನ್ನು ಕೂಡ ಕಂಡು ಹಿಡಿತಾರೆ. ಹಾಗೆ ನಿಮಗೆ ಜೀವ ಬೆದರಿಕೆ ಹಾಕಿದ ವ್ಯಕ್ತಿಯನ್ನ ನಿಮ್ಮ ಎದುರು ಕರ್ಕೊಂಬಂದು ನಿಲ್ಲಿಸ್ತಾರೆ. ಇದು ಸಾಮಾನ್ಯವಾದ ಪ್ರೊಸೀಜರ್. ನನಗೆ ಕೆಲವೊಂದಿಷ್ಟು ಫೇಕ್ ಅಕೌಂಟ್ಗಳಿಂದ ಧಮಕಿ ಬಂದಿತ್ತು, ನನ್ನ ಕುಟುಂಬಕ್ಕೆ ಬಂದಿತ್ತು. ನಾನು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋದೆ, 12 ಜನರ ಮೇಲೆ FIR ಮಾಡಿಸಿದ್ದೀನಿ. ತಾಜಾ ತಾಜಾ ಸುದ್ದಿ. ಆ 12 ಜನರ ಮೇಲೂ ಕೂಡ ಈಗ ಪೊಲೀಸ್ ನಿಗಾ ಇಟ್ಟಿದೆ. ಎಲ್ಲರೂ ಕೂಡ ಇಲ್ಲಿ ಫೇಕ್ ಅಕೌಂಟಲ್ಲಿ ಶೌರ್ಯವನ್ನ ಎಲ್ಲ ತೋರಿಸಿದ್ರಲ್ಲ, ಅವ್ರು ಯಾರೂ ಇಲ್ಲ ಈಗ. ಅವರು ಯಾವುದೇ ಹಂತದಲ್ಲಿ ಮೊಬೈಲನ್ನು ಆನ್ ಮಾಡಿದ ಟೈಮಲ್ಲಿ ನಮಗೆ ಗೊತ್ತಾಗುತ್ತೆ ಅಂತ ಪೊಲೀಸರು ಹೇಳಿದ್ದಾರೆ. ಹಾಗಾಗಿ ಇಲ್ಲಿಯ ತನಕ ಆ FIR ಆದಾಗಿಂದ ನನಗೆ ಬ್ಯಾಡ್ ಕಮೆಂಟ್ಗಳು, ಜೀವ ಬೆದರಿಕೆಗಳು ಬರ್ತಾನೆ ಇಲ್ಲ. ಆ ಕೆಲಸವನ್ನು ನೀವು ಮಾಡ್ಬೋದಲ್ಲ, ಹೇಳಿ ಕೇಳಿ IT BT minister ನೀವು. ಈ call ಅಂತ ಬರೋದು ಎಲ್ಲಿಂದ? ಮೊಬೈಲಿಂದ ಬರುತ್ತೆ. ಲ್ಯಾಂಡ್ಲೈನ್ ಅಂತೂ ಕಮ್ಮಿ ಆಗ್ಬಿಟ್ಟಿದೆ, ಅಥವಾ ಬೇರೆ ಬೇರೆ ಈ ಮೆಸೆಂಜರ್ ಆ್ಯಪ್ಗಳಿಂದ ಬರಬಹುದು. ಅದನ್ನ ಟ್ರೇಸ್ ಮಾಡೋಕ್ಕಾಗಲ್ಲ ಅಂದ್ರೆ ನೀವು IT BT minister ಹಣೆ ಬರೋಕ್ಕಾಗಿದ್ದ? ಪಾಪ ನಿಮ್ಮ ಮಾತನ್ನ ನಂಬಿಕೊಂಡು ಈ congress ನ ಕೆಲವು ನಾಯಕರು ಈ RSS ಬಗ್ಗೆ ಬೇಕಾಬಿಟ್ಟಿ ಮಾತಾಡಿದ್ರು ಮಾತಾಡಿದ್ರು. ಆದರೆ ಈಗ ನೀವೇ ಯಾಕೋ ಉಲ್ಟಾ ಹೊಡೆದಂಗೆ ಕಾಣ್ತಾ ಇದೆ. ಏನಾದರೂ ನಿಮ್ಮ ತಂದೆಯವ್ರ ಹತ್ರ ಮಾತಾಡಿದ್ರ, ಚರ್ಚೆ ಮಾಡಿದ್ರ? ನಿಮ್ಮ ತಂದೆಯವರೇ ಹೋಮ್ ಮಿನಿಸ್ಟರ್ ಆಗಿದ್ದಾಗ RSS program ಇಂದು ಉಸ್ತುವಾರಿಯನ್ನ ವಹಿಸಿಕೊಂಡಿದ್ರು. ಹಾಗೆ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ನಡೆದಿದೆ ಅನ್ನೋದನ್ನ ಅವರು ಚೆಕ್ ಮಾಡಿದ್ರು. ಆದರೆ ನಿಮಗೆ ಮಾತ್ರ RSS ಕಂಡ್ರೆ ಭಯಂಕರ ದ್ವೇಷ ಇದೆ. ಇದು ಖಂಡಿತವಾಗಿಯೂ RSS ದ್ವೇಷ ಅಲ್ಲ. ನನಗೆ ಅನಿಸಿದ ಹಾಗೆ ಮುಂದಿನ ಚುನಾವಣೆಯಲ್ಲಿ ಪ್ರದೀಪ್ ಈಶ್ವರ್ ತರವೇ ನಿಮಗೂ ಕೂಡ ಸೋಲಿನ ಭಯವೊಂದು ಕಾಡ್ತಾ ಇರಬಹುದು. ಹಾಗಾಗಿ ನಿಮ್ಮ ಪಕ್ಷದ, ಅಂದ್ರೆ ನಿಮ್ಮ ಕ್ಷೇತ್ರದಲ್ಲಿರುವ ನಿಮ್ಮ ವೋಟ್ ಬ್ಯಾಂಕ್ ಮತದಾರರಿದ್ದಾರಲ್ಲ, ಅದೇ ಮುಸ್ಲಿಮರು, ಅವರನ್ನ ಇಂಪ್ರೆಸ್ ಮಾಡೋಕ್ಕೆ ಒಂದು RSS ಬ್ಯಾನ್ಗೆ ನಾನು ಲೆಟರ್ನ ಹಾಕಿದ್ದೆ, ಸಿದ್ದರಾಮಯ್ಯನವ್ರ ಹತ್ರ ಆಗಲೇ ಇಲ್ಲ, ಈ ಥರ ಹೇಳಿ ನೆಕ್ಸ್ಟ್ ಪ್ರಚಾರಕ್ಕೆ ಅದನ್ನು ನೀವು ಬಳಸಿಕೊಳ್ತೀರೇನೋ ಅನ್ನೋ ಅನುಮಾನ ಇದೆ. ಆ ಸಿದ್ದರಾಮಯ್ಯನ ಹತ್ರ RSSನ ban ಮಾಡೋಕ್ಕಾಗುತ್ತಾ? ಖಂಡಿತ ಅಲ್ಲ. ಅದು ಮೂಡಾ ಸೈಟನ್ನು ವಾಪಸ್ ಮಾಡಿದಷ್ಟು ಈಸಿ ಅಲ್ಲ, ಹಾಗೆ ಮಗನ ಕ್ಷೇತ್ರವನ್ನ ಕಸಿದುಕೊಂಡಷ್ಟು ಈಸಿ ಅಲ್ಲ. ಹಾಗೆ ಈ karnataka ದ ರಾಜ್ಯಾದ್ಯಂತ ಮೂರ್ನಾಲ್ಕು ಕ್ಷೇತ್ರಗಳಿಗೆ ಓಡೋಡಿ ಓಡೋಡಿ ಗೆಲ್ಲೋ ಕ್ಷೇತ್ರ ಎಲ್ಲಿದೆ ಅಂತ ಹುಡುಕಿದಷ್ಟು ಈಸಿ ಅಲ್ಲ. ಹಾಗಾಗಿ ನೀವು ಈ ಲೆಟರ್ನ ಬರೆದಿದ್ದು ನಿಮ್ಮ ಉದ್ದೇಶದಿಂದ ಒಳ್ಳೆಯದೇ ಇರಬಹುದು, ಆದರೆ ರಾಂಗ್ ಪರ್ಸನ್ಗೆ ಬರೆಯೋದು ಅಂತಾರಲ್ಲ, ಆ ವಿಳಾಸ ಇರುತ್ತಲ್ಲ, ಅದು ತಪ್ಪಾಗಿದೆ. ಸಿದ್ದರಾಮಯ್ಯನವ್ರ ಹತ್ರ ಅಷ್ಟೊಂದು ಪವರ್ ಇಲ್ಲ. ಅಷ್ಟೊಂದು ಪವರ್ ಇದ್ದಿದ್ರೆ ಸಿದ್ದರಾಮಯ್ಯನವರು ಇನ್ನು ಬೇರೆಯದೇ ರೀತಿಯಲ್ಲಿ ನಾವು ನೋಡಬೇಕಾಗಿತ್ತು, ಅಂದ್ರೆ ನಮ್ಮ ರಾಜ್ಯದ ಜನ ಅವರನ್ನ ನೋಡಬೇಕಾಗಿತ್ತು. ಹೋಗಿ ಹೋಗಿ ಕೆಲಸ ಕ್ಯಾಮೆ ಇಲ್ಲದೆ ಅವ್ರಿಗೆ ಬರ್ದಿದ್ದೀರಲ್ಲ ಲೆಟರ್ನ, ಥೋ ನಿಮ್ಮ. ಸರ್, ನಿಮ್ಮದು IT BT ಕ್ಷೇತ್ರ ಬರುತ್ತೆ, ಅದರದ್ದು ನೀವು ಇಲಾಖೆಯಲ್ಲಿ ನೀವು ಮಿನಿಸ್ಟ್ರು. ಈಗ call ಬಂದಿದೆ, ಬೆದರಿಕೆ ಬರ್ತಾ ಇದೆ ಅಂತ ಇಲ್ಲಿ ಮೀಡಿಯಾಗಳ ಎದುರುಗಡೆ ಬಂದು ಬಳೆ ಒಡ್ಕೊಳ್ಳುವಂತಹ ಕೆಲಸ ಮಾಡಬೇಡಿ. ಅಂದರೆ ನಾನು ಹೇಳ್ತಿರೋದು, ಏನು ಕ್ರಮವನ್ನು ತಗೋಬೇಕಲ್ಲ, ತಪ್ಪಿತಸ್ಥರು ಯಾರಿದ್ದಾರಲ್ಲ, ಜೀವ ಬೆದರಿಕೆ ಹಾಕೋದು ತುಂಬಾನೇ ತಪ್ಪು. ಆ ಥರ ಹಾಕಿದವರಿಗೆ ಕಟ್ಟುನಿಟ್ಟಿನ ಶಿಕ್ಷೆ ಅಂತೂ ಆಗಲೇಬೇಕು. ನೀವು IT BT minister ಇದ್ದೀರಾ, ನಿಮ್ಮದೇ ಗೌರ್ಮೆಂಟ್ ಇದೆ. ಗೊತ್ತಿಲ್ಲಪ್ಪ ಮಿನಿಸ್ಟರ್ ಅಂತ ಒಬ್ರು ಇದಾರಲ್ಲ, ಅದೇ ಗೊತ್ತಿಲ್ಲ ಅಂತ ಹೋಮ್ ಮಿನಿಸ್ಟರ್ ಒಬ್ರು ಜಿ ಪರಮೇಶ್ವರ್ ಅವರು, ಅವ್ರ ಹತ್ರ ಒಂದು ಹಿಂಗೆ ಆಗ್ಬಿಟ್ಟಿದೆ ಸಾರ್, ನನಗೆ ಜೀವ ಬೆದರಿಕೆ ಬರ್ತಾ ಇದೆ ಇಂಥ ನಂಬರಿಂದ ಅಂತ ಹೇಳಿ, ಅವರ ಕೈಯಲ್ಲಿ ಫುಲ್ ಪವರ್ ಇದೆ. ಆ ಪವರ್ನ ಬಳಸಿಕೊಂಡು ನಿಮಗೆ ಯಾರೆಲ್ಲ ಜೀವ ಬೆದರಿಕೆ ಹಾಕಿದ್ದಾರೋ ಅವರಿಗೆ ತಕ್ಕದಾದ ಕಾನೂನಿನ ಪಾಠವನ್ನ ಅವ್ರು ಕಲಿಸಬಹುದು. ಆದರೆ ಇದು ಕೂಡ ನನಗೆ ಗೊತ್ತಿಲ್ಲ, ತಿಳಿದಿಲ್ಲ ಅಂದರೆ ಮಾತ್ರ ನನ್ನನ್ನು ಹೊಣೆ ಮಾಡಬೇಡಿ. ನೀವು ನಿಮ್ಮ ಹತ್ತಿರದ ಈ ಪೊಲೀಸ್ ಠಾಣೆಗೆ ಹೋಗಿ ಹಾಗೆ ಅಲ್ಲಿ ಒಂದು ದೂರನ್ನ ಬರೆದು ಕೊಡಿ. ಬರೆಯಕ್ಕೆ ಬರುತ್ತಲ್ಲ, ಆ ಬರೆದು ಕೊಟ್ಟ ಮೇಲೆ ಅವರು ದೂರನ್ನ ಪರಿಶೀಲನೆ ಮಾಡ್ತಾರೆ, ನಿಮ್ಮ ಹತ್ರ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೇಳ್ತಾರೆ. ಅಂದ್ರೆ ಯಾವಾಗ ಫೋನ್ ಬಂತು, ಯಾವ ನಂಬರಿಂದ ಬಂತು, ಯಾರು ಮಾತಾಡಿದ್ರು, ಏನೆಲ್ಲ ಮಾತಾಡಿದ್ರು, ಈ ತರ ಬರುತ್ತೆ. ಅದಾದ್ಮೇಲೆ ಆ ನಂಬರ್ ಮೇಲೆ, ಆ ವ್ಯಕ್ತಿಯ ಮೇಲೆ ನಿಮಗೆ ಗೊತ್ತಿದ್ದಲ್ಲಿ ಅಥವಾ ಗೊತ್ತಿಲ್ಲದೆ ಹೋದ್ರೂ ಕೂಡ ಅವರು ಕಂಡು ಹಿಡಿಯುವ ಪ್ರಾಮಾಣಿಕ ಪ್ರಯತ್ನನ ಮಾಡ್ತಾರೆ. ನಿಮ್ಮದೇ ಸರ್ಕಾರ ಇದೆ, ನೀವು ಬಾಯಿ ತೆಗೆದ್ರೆ ಕಾನೂನು, ಸಂವಿಧಾನ ಇದೆಲ್ಲ ಮಾತಾಡ್ತೀರಿ. ಇದೇ ಸಂವಿಧಾನದ ಅಡಿಯಲ್ಲಿ ಪೊಲೀಸ್ ಠಾಣೆ ಕೂಡ ಕೆಲಸ ಮಾಡುತ್ತೆ. ಆ ಪೊಲೀಸ್ ಠಾಣೆಗೆ ಹೋಗಿ ನಿಮಗೆ ಜೀವ ಬೆದರಿಕೆ ಬಂದಲ್ಲಿ ದೂರನ್ನ ಕೊಡಿ. ಈಗಾಗಲೇ ದೂರು ಕೊಟ್ಟಿದ್ದಲ್ಲಿ ಯಾರ್ಯಾರ ವಿರುದ್ಧ, ಎಷ್ಟು ನಂಬರ್ಗಳ ವಿರುದ್ಧ ದೂರನ್ನ ಕೊಟ್ಟಿದ್ದೀರಾ ಅನ್ನೋದನ್ನು ಕೂಡ ನಮಗೆ ತಿಳಿಸಿ. ಅದೇ ಮೀಡಿಯಾ ಮುಂದೆ ಬಂದು ಕಣ್ಣೀರಾಗ್ತಿರಲ್ಲ, ಅದೇ ಥರ ಎಷ್ಟು ಜನರ ಮೇಲೆ ದೂರನ್ನ ಕೊಟ್ಟಿದ್ದೀನಿ ಅನ್ನೋದು ಕೂಡ ನಮಗೆ ಗೊತ್ತಾಗಬೇಕಲ್ಲ. ಜೈ ಶ್ರೀರಾಮ್.